Hi friends, ನಮಸ್ತೆ. Welcome to the channel Nishkala's parapancha. ಎಲ್ಲರೂ ಹೇಗಿದ್ದೀರಾ? ತುಂಬಾನೇ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತು ನಾವು ಹೊರಗಡೆ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಗೊತ್ತಾ? ಏರ್ ಶೋ ನಡೀತಾ ಇದೆ ಅಲ್ವಾ, ಏರ್ ಶೋ ಪ್ರೋಗ್ರಾಮಿಗೆ ಹೋಗ್ತಾ ಇದ್ದೀವಿ. ನಾನು ಒಂದ್ಸರಿ ನೋಡಿದ್ದೀನಿ ಆಲ್ರೆಡಿ. ಹೋದ್ ವರ್ಷ ಅಲ್ಲ, ಆಚೆ ವರ್ಷ ಸ್ಟಾರ್ಟ್ ಆಗಿದ್ದು. ನಾವು ಫಸ್ಟ್ ವರ್ಷ ಇಲ್ಲಿಗೆ ಬಂದ್ವಲ್ಲ ಆವಾಗ. ಹೋದ್ ವರ್ಷ ಏರ್ ಶೋ ಇರ್ಲಿಲ್ಲ, ಮತ್ತೆ ಈ ವರ್ಷ ಏರ್ ಶೋ ಇದೆ. ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ ನಾವು. ನಮಗೂ ಗೊತ್ತಿರ್ಲಿಲ್ಲ. ನಮ್ಮ ಮನೆಯವರು 3 ಗಂಟೆಗೆ ಬಂದ್ಬಿಟ್ಟು ಏರ್ ಶೋ ಇದೆ, ಹೋಗಲ್ವಾ ಇವತ್ತು, ಬಾ ಕರ್ಕೊಂಡು ಹೋಗ್ತೀನಿ ಅಂತ ಅಂದ್ರು. ಅದಕ್ಕೋಸ್ಕರ ನಾವು ಹೊರಟ್ಬಿಟ್ಟು ಇವಾಗ ಏರ್ ಶೋ ನೋಡ್ಲಿಕ್ಕೆ ಬಂದಿದೀವಿ. ನಾವು ಅಲ್ಲಿಗೆ ಬಂದಾಗ್ಲೇನೆ ಒಂದು 3:30 ಆಗ್ಬಿಟ್ಟಿತ್ತು ಅನ್ಸುತ್ತೆ. ನಾವು 3 ಓ ಕ್ಲಾಕ್ಗೆ ಮಲ್ಕೊಂಡಿದ್ವಿ. ಎದ್ಬಿಟ್ಟು ರೆಡಿಯಾಗಿ ಬರೋ ಅಷ್ಟ್ರಲ್ಲಿ ಒಂದು 15 ಮಿನಿಟ್ಸ್ ಅಲ್ಲಿ ರೆಡಿ ಆಗ್ಬಿಟ್ವಿ ಪಟ ಪಟ ಅಂತ. ಆದ್ರೆ ಅಲ್ಲಿ ಹೋದ್ರೆ ಇನ್ನ ಜನ ಬರ್ತಾ ಇದ್ರು, ಅವಾಗ ಅವಾಗ ಬರ್ತಾ ಇದ್ರು. ಇನ್ನ ಲೇಟ್ ಅಂದ್ರೆ ಸ್ಟಾರ್ಟ್ ಆಗೋದು ಇನ್ನ ಸ್ವಲ್ಪ ಟೈಮ್ ಇತ್ತು, ಏನು ಫಸ್ಟೇ ಸ್ಟಾರ್ಟ್ ಆಗಿರ್ಲಿಲ್ಲ. ಸಾಂಗ್ಸ್ ಎಲ್ಲ ಹಾಕಿದ್ರು. ಮತ್ತೆ ಸುತ್ತ ಒಂದ್ ರೌಂಡ್ ಪಟಾಕಿ ಹೊಡಿತಾರೆ. ಏನಕ್ಕಂದ್ರೆ ಬರ್ಡ್ಸ್ ಎಲ್ಲ ಹದ್ದಾಗಿರ್ಬೋದು, ಕಾಗೆಗಳಾಗಿರ್ಬೋದು, ಯಾವ್ದಾದ್ರು ಬರ್ಡ್ಸ್ ಇದ್ರೆ ಅದು ಹೋಗ್ಲಿ ಅಂದ್ಬಿಟ್ಟು ಫಸ್ಟ್ ಪಟಾಕಿಗಳೆಲ್ಲ ಹೊಡಿತಾರೆ. ಸಾಂಗ್ಸ್ ಎಲ್ಲ ಹಾಕಿದ್ರು ಫಸ್ಟ್, ಅದಾದ್ಮೇಲೆ ಪಟಾಕಿಗಳು ಕೂಡ ಹೊಡಿಯಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ರು. ಹೋದ್ ವರ್ಷ ಅಂತೂ ಈ ಟೈಮಲ್ಲಂತೂ ತುಂಬಾನೇ ಅರ್ಧಕ್ಕೇನೆ ಮಳೆ ಬಂದ್ಬಿಡ್ತು ಪಾಪ. ಪಂಜಿನ ಕವಾಯತ್ತೆಲ್ಲ ನಮಗ್ ನೋಡಕ್ಕೆ ಆಗ್ಲಿಲ್ಲ. ಅದು ಏನಂತಾರೆ, ಬೈಕ್ದು ಇದಿರ್ತದಲ್ಲ ಸ್ಟೆಂಟ್ಸ್, ಅದು ಕೂಡ ಎಲ್ಲ ನೋಡಕ್ ಆಗ್ಲಿಲ್ಲ ಅಂತ ಹೇಳ್ಬೋದು. ಬಂದಿದ್ವಿ, ತುಂಬಾನೇ ಮಳೆ, ತುಂಬಾನೇ ಮಳೆ, ಮಳೆಲೆಲ್ಲ ನೆನ್ಕೊಂಡ್ಬಿಟ್ಟು ವಾಪಸ್ ಹೋಗ್ಬಿಟ್ವಿ, ಹಂಗಾಗ್ಬಿಟ್ಟಿತ್ತು. ಇವತ್ತು ಹಾಗೇನೆ ಆಯ್ತು, ಮಳೆ ಬರೋ ತರನೇ ಆಗ್ಬಿಡ್ತು ಮೋಡಗಳೆಲ್ಲ. ಅಷ್ಟ್ರಲ್ಲಿ ಎಲ್ಲ ಸ್ಟಾರ್ಟ್ ಕೂಡ ಆಗ್ತಾ ಇತ್ತು. ಏನೋ ಒಂಥರ ನೋಡಕ್ಕೆ, ಏರ್ ಶೋಸ್ ಎಲ್ಲ ನೋಡಕ್ಕೆ ಸಖತ್ ಇಷ್ಟ ಆಗುತ್ತೆ. ನನ್ನ ತಂಗಿನೂ ಕೂಡ ಹೋದ ವರ್ಷ ಹೋಗಿದ್ಲು ಬ್ಯಾಂಗ್ಳೂರಲ್ಲಿ, ಅಲ್ಲೂ ಕೂಡ ತುಂಬಾನೇ ಚೆನ್ನಾಗಿತ್ತು. ಇಲ್ಲೂ ಕೂಡ 10 ಮಿನಿಟ್ಸ್ ಇರುತ್ತೆ. ಹೋದ ವರ್ಷ 10 ಮಿನಿಟ್ಸ್ ಇತ್ತು, ಈ ವರ್ಷ ಗೊತ್ತಿಲ್ಲ ಎಷ್ಟು ನಿಮಿಷ ಇರುತ್ತೆ ಅಂತ. ನೋಡೋಣ, ಚೆನ್ನಾಗಿರುತ್ತೆ. ನಿಮಗೂ ಕೂಡ ಶೇರ್ ಮಾಡ್ತೀನಿ ನಾನು. ಫುಲ್ ವಿಡಿಯೋಸ್ನ ನೋಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನೋಡ್ತಾ ಇರ್ಬೋದು. ಅಷ್ಟರಲ್ಲಿ ಪ್ರೋಗ್ರಾಮ್ ಕೂಡ ಸ್ಟಾರ್ಟ್ ಆಯ್ತು. ಪ್ರೋಗ್ರಾಮ್ ಅರ್ಧ ಗಂಟೆ ಇತ್ತು. ನೋಡ್ತಾ ಇರ್ಬೋದು ಇವಾಗ ಎಲ್ಲ ಕಡೆಯಿಂದನೂ ಆ ಸೌಂಡ್ ಬರ್ತು ಅಂತಾನೆ, ಹೆಲಿಕಾಪ್ಟರ್ ಸೌಂಡ್ ಬರುತ್ತಲ್ಲ, ಸೌಂಡ್ ಬರ್ತು ಅಂತಾನೆ ಅಷ್ಟು ಖುಷಿ ಆಗ್ತಿತ್ತು. ಇಲ್ಲಿ ರೆಕಾರ್ಡ್
Joy and pleasure of life.
ಮಾಮೂಲಿ ಫೋನ್ ಅಲ್ವಾ ನಂದು, ಅದಕ್ಕೋಸ್ಕರ ಅಷ್ಟು ನೀಟಾಗಿ ಕಾಣಿಸಲ್ಲ ಅನ್ಸುತ್ತೆ. ಎಷ್ಟಾಗುತ್ತೆ ಅಷ್ಟು ನಾನು ರೆಕಾರ್ಡ್ ಮಾಡಿದ್ದೀನಿ ಅಲ್ವಾ. ಆದ್ರೆ ಅಲ್ಲಿ ಡೈರೆಕ್ಟ್ ಆಗಿ ನೋಡ್ಲಿಕ್ಕೆ ತುಂಬಾನೇ ಚೆನ್ನಾಗಿತ್ತು. ಏನೋ ಒಂಥರ ಮೈಯೆಲ್ಲ ರೋಮಾಂಚನ ಆಗ್ತಿತ್ತು. ನಾನು ಮತ್ತೆ ಅಮ್ಮು, ಚೋಟು ಅಷ್ಟೇ ಹೋಗಿದ್ವಿ ನಾವು, ಮೂರ್ ಜನನೇ ಹೋಗಿದ್ವಿ. ತುಂಬಾ ರಶ್ ಇರ್ಲಿಲ್ಲ ಈ ಸರಿ. ಮತ್ತೆ ಟಿಕೆಟ್ಸ್ ಕೂಡ ಮಾಡಿದ್ರು. ತುಂಬಾನೇ ಚೆನ್ನಾಗಿತ್ತು ಪ್ರೋಗ್ರಾಮ್ ಎಲ್ಲ. ತುಂಬಾನೇ ಏನು ಯಾವ್ಯಾವ ಕಡೆಯಿಂದ ಬರ್ತಿದೆ ಅಂತಾನೆ ಗೊತ್ತಾಗ್ತಾ ಇರ್ಲಿಲ್ಲ. ಹಾರ್ಟ್ ಶೇಪ್ ಆಗಿರ್ಬೋದು, ಮತ್ತೆ ಹೆಂಗ್ ಜಿಗ್ಜಾಗ್ ಟೈಪ್ ಆಗಿರ್ಬೋದು, ಎಲ್ಲ ಫಾಸ್ಟ್ ಆಗಿ ಮೂವ್ ಆಗ್ತಿತ್ತು. ಎಷ್ಟು ಚೆನ್ನಾಗಿ ಕ್ರಾಸ್ ಆಗ್ತಾ ಇತ್ತು ಅಂದ್ರೆ ಅದನ್ನೆಲ್ಲ ನೋಡಕ್ ನಿಜವಾಗ್ಲೂ ತುಂಬಾನೇ ಖುಷಿ ಆಗುತ್ತೆ ನನಗೆ. ನಾನು ಯಾವಾಗ್ಲೂ ನಮ್ಮ ಮನೆಯವರಿಗೆ, ನಾವ್ ಅಲ್ಲಿ ಅಸ್ಸಾಮಲ್ಲಿ ಇದ್ದಾಗ ಎಲ್ಲ ಕೇಳ್ತಾ ಇದ್ದೆ ನಾನು. ಮದ್ವೆಗಿಂತ ಮುಂಚೆ ನಾನು ನೋಡಿರ್ಲಿಲ್ಲ, ದಸರಾ ಎಲ್ಲ ನೋಡಿರ್ಲಿಲ್ಲ. ಅದಕ್ಕೇನೆ ನಮ್ಮ ಮನೆಯವ್ರನ್ನ ಕೇಳ್ತಾ ಇರ್ತಿದ್ದೆ ಯಾವಾಗ್ಲೂ, ಯಾವಾಗ ತೋರಿಸ್ತೀರಾ ದಸರಾ, ಯಾವಾಗ ತೋರಿಸ್ತೀರಾ ದಸರಾ ಅಂತ. ದಸರಾ ಇರುತ್ತಲ್ಲ ಈ ಟೈಮಲ್ಲಿ ನನ್ಗೆ ಹಂಗ ಅನ್ಸ್ತಾ ಇತ್ತು, ಅಲ್ಲೇ ಇರ್ತಿದ್ವಲ್ವಾ ಅವಾಗ. ಅದಕ್ಕೆ ನಮ್ಮ ಮನೆಯವರು ಅಲ್ಲೇ ಹೋಗ್ತೀವಲ್ಲ ರಿಟೈರ್ಡ್ ಆದ್ಮೇಲೆ, ಅಲ್ಲೇ ವರ್ಷ ವರ್ಷ ನಿಂಗೆ ದಸರಾ ತೋರ್ಸೋದೇ ಆಗುತ್ತೆ ಸುಮ್ನಿರು ಅಂತ ಹೇಳೋರು. ಅದು ಈಗ ನೋಡಿದ್ರೆ ನಿಜವಾಗ್ಲೂ ರಿಯಲಿ ಹಾಗೆ ಆಗಿದೆ. ನಾವು ವರ್ಷ ವರ್ಷ ದಸರಾ ನೋಡಕ್ ಹೋಗ್ತೀವಿ, ಎಲ್ಲಾ ದಸರಾ ಪ್ರೋಗ್ರಾಮ್ಸ್ ಅಟೆಂಡ್ ಮಾಡ್ತೀವಿ, ತುಂಬಾನೇ ಖುಷಿ ಆಗುತ್ತೆ.
Continuing with the introduction. Yes, ಈ ವಜ್ರ ರಚನೆಯು ಮೈಸೂರಿಗೆ ಸಮರ್ಪಣೆ. And now look away before setting our viewers for a great surprise performance. ಎಂಥ ಕೌಶಲ ರಚನೆ ನೋಡಿ. And now as the aircraft fly past, don't forget to wave at our pilots and wish them luck. They are making a softer exit, but hang tight, they will be back soon in the arena with more thrills.
It's time to ride higher, faster, stronger, good and the tiger to rise above challenges. And before they leave for the team, the dolphins leap. Please also let us look ahead of one, two, one, three, for the dolphins leap. Having just missed each other. Look straight ahead for level 10. ಸಕ್ಕತ್ತಾಗಿದೆ ಅಲ್ವಾ? While the team dancers with the high flying with gusto. Don't note the pair rushing head on will execute a coordinated pitch up at the very last moment, crossing each other's flight path with just a hair's breadth of separation. Please keep your eyes glued to the helicopter for our next maneuver, the level cross. ಹೇಗಿದೆ stunt Guru? Jolly, jolly! From Mysuru's Palace Grounds to India's limitless skies, there is no limit when the spirit is high. The helicopter wings Head on to perform high-speed cross. ಬಿರುಗಾಳಿ ವೇಗಕ್ಕೆ ಬರ್ಲಿ ಚಪ್ಪಾಳೆ. Our team is a true reflection of India's unity in city, Mysuru. And the warrior spirit of a royal city, Mysuru. ಈಗಾಗಲೇ ಮೈಸೂರು ನಮ್ಮ ಲೀಡರ್ ಆಕಾಶದಿಂದ ಮಾತನಾಡುತ್ತಾರೆ.
ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಪ್ರೋಗ್ರಾಮ್ನ ನಡೆಸ್ಕೊಡ್ತಾ ಇದ್ದಾರೆ ಅಂತ. ಅಷ್ಟು ಚೆನ್ನಾಗಿತ್ತು ಎಲ್ಲ ನೋಡ್ಲಿಕ್ಕೆ. ಪ್ರತಿಯೊಂದ್ ಸರಿನೂ ಏನೋ ಒಂಥರ ಬಂದ ತಕ್ಷಣ ಏನೋ ಒಂಥರ ಖುಷಿ ಆಗ್ತಾ ಇತ್ತು. ಯಾವ ತರ ಜಿಗ್ಜಾಗ್ ತರ ಕ್ರಾಸ್ ಆಗ್ತಾ ಇತ್ತು, ಒಂದೇ ತರ ಹೋಗ್ತಾ ಇತ್ತು. ತುಂಬಾನೇ ಚೆನ್ನಾಗ್ ಅನಿಸ್ತು, ತುಂಬಾ ಹತ್ರದಿಂದ ಅನಿಸ್ತಾ ಇತ್ತು ನೋಡ್ತಾ ಇದೀವಿ ಅಂತ. ಅದಾದ್ಮೇಲೆ ಪ್ರೋಗ್ರಾಮ್ಸ್ ಕೂಡ ಮುಗೀತು. ಎಲ್ರು ಹೊರಟ್ರು. ಯಾಕಂದ್ರೆ ಇವತ್ತು ಪಂಜಿನ ಕವಾಯತಿ ಏನು ಪ್ರಾಕ್ಟೀಸ್ ಇರ್ಲಿಲ್ಲ. ಇದ್ ಮಾತ್ರ ಇದ್ದಿದ್ದು, ಏರ್ ಶೋ ಮಾತ್ರ ಇದ್ದಿದ್ದು. ಅದನ್ನ ಮುಗಿಸ್ಕೊಂಡು ಎಲ್ರು ಹೊರಟ್ರು. ಅದಾದ್ಮೇಲೆ ಪಂಜಿನ ಕವಾಯತದ್ದು ಪ್ರಾಕ್ಟೀಸ್ ಇತ್ತು. ಅದನ್ನ ಕೂಡ ನಾವು ಒಂದ್ ಸ್ವಲ್ಪ ನೋಡ್ಕೊಂಡ್ ಬಂದ್ವಿ. ಪ್ರಾಕ್ಟೀಸ್ ಅಂದ್ರೆ ಏನು ಬೆಂಕಿಯಲ್ಲಿ ಹಚ್ಕೊಂಡ್ ಮಾಡ್ತಾರಲ್ಲ, ಅದನ್ನೆಲ್ಲ ಮಾಡ್ತಿರ್ಲಿಲ್ಲ. ಹಾಗೇನೆ ಸುಮ್ನೆನೆ ಪ್ರಾಕ್ಟೀಸ್ ಮಾಡ್ತಾ ಇದ್ರು. ಅವರ ಪ್ಲೇಸಸ್ ಮತ್ತೆ ಸ್ಟೆಪ್ಸ್ ಎಲ್ಲ ಇರುತ್ತಲ್ಲ ಅವ್ರದ್ದು, ಅದನ್ನೆಲ್ಲ ಪ್ರಾಕ್ಟೀಸ್ ಮಾಡ್ತಾ ಇದ್ರು. ಅದನ್ನೆಲ್ಲ ನೋಡ್ಕೊಂಡ್ ಬಂದ್ವಿ. ಅಷ್ಟರಲ್ಲಿ ಪೈಲಟ್ಸ್ ಇರ್ತಾರಲ್ವಾ, ಅವರು ಕೂಡ ಬಂದ್ಬಿಟ್ಟು ಏರ್ ಫೋರ್ಸ್ದು ಒಂದು ಟ್ಯಾಗು ಮತ್ತೆ ಬ್ಯಾಡ್ಜ್ ಎಲ್ಲ ಕೊಡ್ತಾ ಇದ್ರು ಅಲ್ಲಿ. ನಾವೆಲ್ಲ ಕೂತಿದ್ವಿ ಅಲ್ವಾ, ಅಲ್ಲಿಗೆನೆ ಬಂದು ಕೊಡ್ತಾ ಇದ್ರು. ಮಕ್ಳು ಕೂಡ ಕೊಟ್ರು. ಅದನ್ನೆಲ್ಲ ಇಸ್ಕೊಂಡು ಬಂದ್ವಿ. ತುಂಬಾನೇ ಖುಷಿ ಆಯ್ತು. ಅವ್ರ ಜೊತೆ ಫೋಟೋಸ್ ಕೂಡ ತಗೊಂಡ್ವಿ ನಾವು. ಯಾಕಂದ್ರೆ ಒಂದ್ ಮಕ್ಳು ಕರ್ಕೊಂಡು ಹೋಗಿರ್ತೀವಿ ಅಂತಂದ್ರೆ ಅದು ಇನ್ಸ್ಪೈರ್ ಮಕ್ಳಿಗೆ, ಅವ್ರನ್ನ ನೋಡಿ ಓ ನಾವು ಹೀಗಾಗ್ಬೇಕಲ್ವಾ ಅನ್ನೋದ್ ಒಂದ್ ಬರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಅಷ್ಟೇ ಹೇಳ್ತಾ ಇದ್ದೀನಿ ನಾನು. ಆದ್ರೆ ಯಾವುದೇ ಮಕ್ಳಿಗಾಗ್ಲಿ ನಾವು ಹೀಗೆ ಮಾಡ್ಬೇಕು, ನೀವು ಹೀಗೆ ಇರ್ಬೇಕು ಅನ್ನೋದನ್ನ ಒಬ್ರಿಗೆ ಕಂಪೇರ್ ಮಾಡಿ ಯಾವಾಗ್ಲೂ ಹೇಳ್ಬಾರ್ದು ಅನ್ನೋದನ್ನ ನಾನ್ ತಿಳ್ಕೊಂಡ್ಬಿಟ್ಟಿದೀನಿ. ಅವರಿಗೆ ಎಷ್ಟು ಓದಕ್ಕಾಗುತ್ತೆ ಅಷ್ಟು ಓದ್ಬೇಕು. ನಾವು ಅವರಿಗೆ ಮೂವ್ ಮಾಡ್ಬೇಕು, ಎಷ್ಟು ಮಾಡ್ತೀವಿ ನಮ್ಗೆ ಪ್ರೆಸ್ ಮಾಡ್ಬೇಕಷ್ಟೆ. ಮಾಡಿ ಓದ್ಬೇಕು, ನೀವು ಹೀಗಾಗ್ಬೇಕು ನೋಡಿ, ನೀವು ಇವಾಗ ಓದಿದ್ರೇನೆ ಮುಂದಕ್ಕೆ ಒಳ್ಳೆ ಭವಿಷ್ಯ ಇರುತ್ತೆ ನಿಮ್ಗೆ ಅನ್ನೋದನ್ನೆಲ್ಲ ನಾನು ನಮ್ಮ ಮನೆಯವರು ಅವಾಗ ಅವಾಗ ಹೇಳ್ತಾ ಇರ್ತೀವಿ. ನನ್ನೇ ಎಕ್ಸಾಂಪಲ್ ಕೊಡ್ತಾರೆ ನಮ್ಮ ಮನೆಯವರು, ನೋಡು ನೀನೇನಾದ್ರೂ ಚೆನ್ನಾಗ್ ಓದಿಲ್ಲ ಅಂತಂದ್ರೆ ಅಮ್ಮನ್ ತನದೇ ಮನೆಯಲ್ಲಿನೇ ನೀನು ಫುಲ್ ಅವರ್ ವರ್ಕ್ ಮಾಡ್ಬೇಕಾಗುತ್ತೆ. ನೀನೇನಾದ್ರೂ ಇವಾಗ ಚೆನ್ನಾಗ್ ಓದಿದ್ರೆ ನೀನು 8 ಅವರ್ಸ್ ವರ್ಕ್ ಮಾಡ್ಬೇಕಾಗುತ್ತೆ, ನಿನ್ ಕಾಲ್ ಮೇಲೆ ನೀನ್ ನಿಂತ್ಕೊಂತೀಯ ಅಂತ ನಾವು ಪ್ರೋತ್ಸಾಹ ಮಾಡ್ತಾ ಇರ್ತೀವಿ. ನನ್ ಮಗಳು, ದೊಡ್ಡ ಮಗಳು ಕೇಪಬಲ್ ಇದ್ದಾಳೆ ಓದಕ್ಕೆ, ಆದ್ರೆ ಅವಳೊಂದ್ ಸ್ವಲ್ಪ ಲೇಸಿನೆಸ್ ಒಂದ್ ಸ್ವಲ್ಪ, ಆದ್ರೆ ಓದ್ತಾಳೆ. ಮ್ಯಾಮು ಹೇಳ್ತಾರೆ ಅದನ್ನೇ, ಸ್ವಲ್ಪ ಲೇಸಿನೆಸ್ ಅಷ್ಟೇ, ಓದ್ತಾರೆ. ದಸರಾ ಸೀರೀಸ್ ಆಗಿರೋದ್ರಿಂದ ನಾನು ಕೂಡ ದಸರಾ ವಿಡಿಯೋಸ್ಗಳನ್ನ ಎಲ್ಲ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ನನ್ನ ವಿಡಿಯೋಸು ನಿಮಗೆ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋಸ್ನ ನೋಡಿ. ಏನಾದರೂ ನಾನು ಮಾತಾಡೋದ್ರಲ್ಲಿ ಏನಾದರೂ ತಪ್ಪಿದ್ರೆ, ಮತ್ತೆ ಈ ಥರ ಮಾತಾಡಬೇಕು ಮೇಡಮ್ ನೀವು ಇನ್ನೂ ಒಂದು ಸ್ವಲ್ಪ ಇಂಪ್ರೂವ್ ಮಾಡ್ಕೊಬೇಕು ಅನ್ನೋದು ಏನಾದ್ರು ಇದ್ರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ನಿಜವಾಗ್ಲೂ ಅದನ್ನ ಅಳವಡಿಸ್ಕೊಳ್ತೀನಿ. ಒಬ್ರು ನನಗೆ ಮೆಸೇಜ್ ಕೂಡ ಮಾಡಿದ್ರು, ನಾನು ಬಿಡ್ಸಿರೋ ರಂಗೋಲಿ ಕೂಡ ಹಾಕಿದ್ದೀರಾ ಮೇಡಮ್, thank you ಅಂತ. Thank you so much. ನಾನು ಕೂಡ ಬಂದಿದ್ದೆ ಅಲ್ಲಿಗೆ, ಅದಕ್ಕೋಸ್ಕರ ನಾನು ವಿಡಿಯೋಸ್ನ ಮಾಡಿ ಅಪ್ಲೋಡ್ ಮಾಡಿದ್ದೆ. ಎಲ್ಲರೂ ಕೂಡ ವಿಡಿಯೋಸ್ನ ನೋಡಿ. ಈ ಏರ್ ಶೋ ಪ್ರಾಕ್ಟೀಸ್ ಆಗಿತ್ತು, ಇನ್ನ ಒಂದಿನ ಇದೆ, 28ಗೆ ಅನ್ಸುತ್ತೆ. ಆ ದಿನ ಕೂಡ ಯಾರೆಲ್ಲ ಮಿಸ್ ಮಾಡ್ಕೊಂಡಿದ್ದೀರಾ ಆ ದಿನ ಕೂಡ ಹೋಗಿ ನೋಡ್ಬೋದು. ಟಿಕೆಟ್ಸ್ ಎಲ್ಲ ಆನ್ಲೈನ್ ಕೂಡ ಬುಕ್ ಮಾಡ್ಕೋಬೋದಂತೆ ಈ ಸರಿ. ನೀವು ಕೂಡ ಬುಕ್ ಮಾಡ್ಕೊಂಡು ಹೋಗಿ ನೋಡಿ, ಎಂಜಾಯ್ ಮಾಡಿ ಅಂತ ಕೇಳ್ಕೊಂತೀನಿ. ಮಕ್ಳಿಗೆಲ್ಲ ತೋರಿಸಿ ಅಂತ ಕೇಳ್ಕೊಂತೀನಿ. ಮಕ್ಕಳಂತೂ ತುಂಬಾನೇ ಖುಷಿ ಪಡ್ತಾರೆ. ಅದಾದ್ಮೇಲೆ ನಾವು ಕೂಡ ಆ ಏರ್ ಶೋ ಟೀಮ್ ಅವ್ರ ಜೊತೆ ಫೋಟೋಸ್ ಕೂಡ ತೆಗೆಸ್ಕೊಂಡ್ವಿ. ತುಂಬಾನೇ ಖುಷಿ ಆಯ್ತು ಅವರಿಗೆ. ಮಕ್ಳಿಗಂತೂ ಬ್ಯಾಡ್ಜಸ್ ಎಲ್ಲ ಸಿಕ್ಕಿತ್ತಲ್ಲ, ಅವರಂತೂ ತುಂಬಾನೇ ಖುಷಿ ಪಡ್ತಾ ಇದ್ರು. ಇದಾಗಿತ್ತು ಫ್ರೆಂಡ್ಸ್ ನನ್ನ ಇವತ್ತಿನ ವಿಡಿಯೋ. ನನ್ನ ವಿಡಿಯೋಸ್ ನಿಮಗೆ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.